ಜೈ ಜಿನೇಂದ್ರ. ಓಂ ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ, ಏಸೋ ಪಂಚ ನಮೋಕಾರೋ ಸವ್ವಪಾವಪಣಾಸಣೋ ಮಂಗಳಾಲಂ ಚ ಸವ್ವೇಸಿಂ ಪದನಂ ಹವಯೇ ಮಂಗಳಂ. ನನ್ನ ಹೆಸರು ಹೃದಯ್ ವಿ ಜೈನ್. ನನಗೆ ಆರು ವರ್ಷ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸದ್ಧರ್ಮ ಬಂಧುಗಳೇ, ನಾನು ಭಗವಾನ್ ಆದಿನಾಥ ತೀರ್ಥಂಕರ ಬಗ್ಗೆ ನಾಲ್ಕು ಮಾತನಾಡಲು ಇಚ್ಛಿಸುತ್ತೇನೆ. ಭಗವಾನ್ ಆದಿನಾಥ ತೀರ್ಥಂಕರರು ಜಂಬೂದ್ವೀಪದ ಭರತ ಕ್ಷೇತ್ರದ ಆರ್ಯಖಂಡದ ಅಯೋಧ್ಯ ನಗರದಲ್ಲಿ ಹುಟ್ಟಿದ್ದರು. ಇವರ ತಂದೆ ಹೆಸರು ನಾಭಿರಾಜ, ತಾಯಿ ಮರುದೇವಿ. ಇವರು ತಾಯಿಯ ಗರ್ಭದಲ್ಲಿ ಇದ್ದಾಗ ಇದ್ದಾಗ ಕುಬೇರ ನಿತ್ಯವೂ ಒಂಬತ್ತು ತಿಂಗಳು ರತ್ನವೃಷ್ಟಿ ಮಾಡುತ್ತಿದ್ದರು. ಇವರ ಜನ್ಮ ಚೈತ್ರ ಶುದ್ಧ ಕೃಷ್ಣ ಪಕ್ಷ ನವಮಿ ದಿನದಲ್ಲಿ ಆಯಿತು. ಇವರು ಇವರು ಸುನಂದ ಮತ್ತು ಯಶಸ್ವಿನಿ ಎಂಬುವರನ್ನು ಮದುವೆ ಆದರು. ಇವರಿಗೆ ನೂರೊಂದು ಗಂಡು ಮಕ್ಕಳು, ಎರಡು ಹೆಣ್ಣು ಮಕ್ಕಳು ಹುಟ್ಟಿದ್ದರು. ಇವರು ಹೆಣ್ಣು ಮಕ್ಕಳಿಗೆ ಲಿಪಿ ಮತ್ತು ಗಣಿತವನ್ನು ಹೇಳಿಕೊಟ್ಟರು. ಇವರು ವರ್ತಮಾನ ಕಾಲದ ಮೊದಲನೆಯ ತೀರ್ಥಂಕರರು. ಇವರು ಜನರಿಗೆಲ್ಲ ಹಸಿ ಮಸಿ, ಕೃಷಿ, ವಿದ್ಯೆ, ವಾಣಿಜ್ಯ, ಶಿಲ್ಪ ಅನ್ನು ಹೇಳಿಕೊಟ್ಟರು. ಇವರು ರಾಜ್ಯಸಭೆಯಲ್ಲಿ ನೀಲಾಂಜನೆ ನೃತ್ಯ ಮಾಡುತ್ತಿದ್ದಳು. ಮಧ್ಯದಲ್ಲಿ ಮರಣ ಹೊಂದಿದ್ದಳು. ಆಗ ದೇವೇಂದ್ರ ಮಾಯಾ ನೀಲಾಂಜನವನ್ನು ಕಳಿಸಿಕೊಟ್ಟನು. ಇದನ್ನು ತಿಳಿದ ಆದಿನಾಥ ರಾಜ ಜೀವ ಎಂಬುವುದು ಕ್ಷಣಿಕ ಎಂದು ಹೇಳಿ ರಾಜ್ಯವನ್ನೆಲ್ಲ ಮಕ್ಕಳಿಗೆ ಕೊಟ್ಟಿ ತಪಸ್ಸು ಮಾಡಕ್ಕೆ ಹೋದರು. ಆರು ತಿಂಗಳು ಏನು ತಿನ್ನದೆ ಕುಡಿಯದೆ ತಪಸ್ಸು ಮಾಡುತ್ತಿದ್ದರು. ಇವರು ಹಿಂದ ಹಿಂದಿರುಗಿ ಬಂದಾಗ ಯಾರಿಗೂ ಆಹಾರ ಕೊಡೋ ವಿಧಾನ ಗೊತ್ತಿರಲಿಲ್ಲ. ಆಗ ಶ್ರೇಯಾಂಸ ರಾಜ ಕಬ್ಬಿನ ಹಾಲು ಆಹಾರವಾಗಿ ಕೊಟ್ಟರು.
ಆ ದಿನ ನಾವು ಅಕ್ಷಯ ತೃತೀಯಾಗಿ ಆಚರಿಸುತ್ತೇವೆ. ಇವರು ಕೈಲಾಸ ಪರ್ವತ ಬೆಟ್ಟಕ್ಕೆ ಹೋಗಿ ಆ, ತಪಸ್ಸು ಮಾಡಿ ಮೋಕ್ಷ ಹೊಂದಿದ್ದರು. ಇವರ ಲಾಂಛನ ಎತ್ತು. ಇವರ ಯಕ್ಷ ಗೋಮುಖ ಯಕ್ಷ. ಇವರ ಯಕ್ಷಿ ಚಕ್ರೇಶ್ವರಿ ಯಕ್ಷಿ. ಜೈ ಬಲೋ ಆದಿನಾಥ ತೀರ್ಥಂಕರ ಭಗವಾನ ಕಿ
ಜೈ.
ಧನ್ಯವಾದಗಳು.
ಹ್ಮ್.